ನಮ್ಮಲ್ಲಿ ಈಗಾಗಲೇ ಭಾರತೀಯ ಜನತಾ ಪಕ್ಷದವರು ಕೂಡ ನಮ್ಮ ಜಾತಿ ಗಣತಿಯ ಬಗ್ಗೆ ನೇಮಕಾತಿ ಮಾಡಿದ್ದೇ ಅವರು. ಈಗಾಗಲೇ ಹಿಂದೆನೇ ಇದು ಜಾತಿ ಗಣತಿ ಸಬ್ಮಿಟ್ ಆಗಬೇಕಿತ್ತು, ಪ್ರಚಾರಕ್ಕೆ ಬರಬೇಕಿತ್ತು, ವರದಿ ನೀಡಬೇಕಾಗಿತ್ತು. ಕಾಂತರಾಜ್ ಅವರು ವರದಿಯನ್ನು ಈಗ ತಾನೇ ನಮ್ಮ ರಾಜ್ಯ ಸರ್ಕಾರ ತರಿಸ್ಕೊಂಡಿದೆ. ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅನೇಕ ನಾಯಕರು ಇಲ್ಲಿ ಯಾವುದೇ ತಾರತಮ್ಯಗಳನ್ನು ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಹರಿಕಾರರು ಅಂಥೇಳಿ ಇಡೀ ನಾಡಿಗೆ ಗೊತ್ತಾಗ್ತಿದೆ. ಆ ಕಾರಣಕ್ಕೆ ಒಂದು ಜನಾಂಗ ಅತಿ ಹೆಚ್ಚು ಸಂಖ್ಯೆಯನ್ನು ತೋರಿಸೋದು, ಇನ್ನೊಂದು ಜನಾಂಗವನ್ನು ಕಡಿಮೆ ಸಂಖ್ಯೆ ತೋರಿಸುವಂಥದ್ದು, ತಾರತಮ್ಯ ಅನ್ನುವಂಥದ್ದು ನಮ್ಮಲ್ಲಿ ಕಂಡು ಬರೋದಿಲ್ಲ. ಇಲ್ಲಿ ಯಾವುದೇ ವರದಿಗಳು ಹೊರಗಡೆ ಬರೋದಕ್ಕಿಂತ ಮುಂಚೆ ಅಲ್ಲಲ್ಲಿ ಕೆಲವು ನಾಯಕರುಗಳು ಸುಮ್ಮನೆ ಅಪಪ್ರಚಾರವನ್ನು ಮಾಡ್ತಿದ್ದಾರೆ. ಯಾಕಂದರೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ಶಾಸಕರನ್ನು, ಎಲ್ಲ ಮಂತ್ರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಜಾತಿ ಗಣತಿಯಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ದರೆ ಅದನ್ನು ಸರಿಪಡಿಸುವಂಥ ಪ್ರಯತ್ನಗಳು ಇದ್ದೇ ಇದೆ. ಆ ಕಾರಣಕ್ಕೆ ಸುಮ್ಮನೆ ವಿನಾಕಾರಣ ಆರೋಪಗಳನ್ನು ಮಾಡುವಂಥದ್ದು ಇದು ಸರಿಯಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸ್ವಪಕ್ಷೀಯರು ಯಾರೂ ಕೂಡ ಬಹಿರಂಗವಾಗಿ ಆಲೋಚನೆಗಳನ್ನು ಮಾಡ್ತಾ ಇಲ್ಲ. ಆದರೆ ಅವರವರ ಜನಾಂಗದಲ್ಲಿ ಏನಾದರೂ ವ್ಯತ್ಯಾಸಗಳಾದಾಗ ಅನ್ನುವಂಥ ಆತಂಕದಿಂದ ಚರ್ಚೆಗೆ ಬಿಡ್ತಿದ್ದಾರೆ, ವಿಚಾರಗಳನ್ನು ತಿಳಿತಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ನೀವು ಆ ವರದಿಯನ್ನು ಸಂಪೂರ್ಣವಾಗಿ ಓದಿ, ಅಭ್ಯಾಸ ಅದನ್ನು ಸ್ಟಡಿ ಮಾಡಿ ನೋಡಿ, ಅದನ್ನು ನೋಡಿದ ನಂತರ ಅಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ರೆ ನಮ್ಗೆ ತಿಳಿಸಿ ಅಂತೇಳಿ ಹೇಳಿದ್ದಾರೆ. ಮುಕ್ತವಾಗಿ ಏಕಾಏಕಿ ವರದಿ ಬಂದ ತಕ್ಷಣ, ವಿಧಾನಸೌಧವನ್ನು ಪ್ರವೇಶವನ್ನು ಮಾಡಿದ ತಕ್ಷಣ ಇದು ಜಾತಿ ಗಣತಿ ವರದಿ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳಾಗಲಿ, ನಮ್ಮ ಉಪಮುಖ್ಯಮಂತ್ರಿಗಳಾಗಲಿ, ನಮ್ಮ ನಾಯಕರುಗಳಾಗಲಿ ಯಾರೂ ಕೂಡ ಕೆಲಸಗಳನ್ನು ಮಾಡಲಿಲ್ಲ. ಸಚಿವ ಸಂಪುಟ ಸಭೆಯನ್ನು ಕರೆದ್ರು, ನಮ್ಮ ಉಪಮುಖ್ಯಮಂತ್ರಿಗಳು ಜನಾಂಗದ ನಾಯಕ ಶಾಸಕರನ್ನ ಕರೆದ್ರು. ಇನ್ನೂ ಕೂಡ ಚರ್ಚೆಯಲ್ಲಿದೆ, ಇನ್ನೂ ಕೂಡ ಅನೇಕ ಸಚಿವ ಸಂಪುಟಗಳ ಸಭೆ ಆಗಬೇಕು. ನಂತರದ ವರದಿಗಳೇನಾದ್ರು ಲೋಪದೋಷಗಳಿದ್ರೆ ಸರಿಪಡಿಸ್ಕೊಂಡೆ ಅದನ್ನು ಹೊರಗಡೆ ಬಿಡುವಂಥದ್ದು ವರದಿಯನ್ನು. ಯಾಕಂದರೆ ಯಾವುದೇ ಕಾಂಗ್ರೆಸ್ ಸರ್ಕಾರ ಸರ್ವ ಜನಾಂಗದ ಸರ್ಕಾರ, ಸರ್ವ ಜನಾಂಗದ ಪಕ್ಷ, ಯಾವ ಜನಾಂಗಕ್ಕೂ ಕೂಡ ಅದು ತಪ್ಪು ಅಂಥೇಳಿ ನಾವು ಯಾರೂ ಕೂಡ ತೋರಿಸಿಕೊಳ್ಳುವಂತಹ ಪ್ರಯತ್ನಗಳು ನಮ್ಮ ಕಡೆಯಿಂದ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ, ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ನಡೆಯೋದಿಲ್ಲ. ಅದು ಎಲ್ಲರೂ ಕೂಡ ಸಮಾಧಾನ ಆಗಬೇಕು ಅನ್ನುವಂತಹ, ಅಲ್ಲೇನಾದ್ರು ವ್ಯತ್ಯಾಸಗಳಿದ್ರೆ ಅದು ವರದಿಯ ಈಚೆ ಬರೋದಿಲ್ಲ ಬಿಡಿ. ಯಾಕಂದರೆ ನಮ್ಮ ಸಿದ್ದರಾಮಯ್ಯನವರು ಕಾನೂನು ತಜ್ಞರಿದ್ದಾರೆ. ಆ ಕಾನೂನು ತಿಳಿದಿರತಕ್ಕಂಥವ್ರು ಯಾರೂ ಕೂಡ ಅವರ ಬಗ್ಗೆ ಯಾವುದೇ ಒಂದು ಆರೋಪಗಳನ್ನು ಮಾಡುವಂತಹ ಮಟ್ಟಕ್ಕೆ ಅವ್ರು ತಗೊಳ್ಳಲ್ಲ. ಇಲ್ಲ, ಚ್ಯುತಿ ಅಂತೇಳಿ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಯಾಕಂದರೆ ಯಾವುದೇ ಒಂದು ವರದಿಯನ್ನು ತರಬೇಕಾದ್ರೆ, ಯಾವೊಂದು ವಿಷಯ ಮಂಡನೆಯನ್ನು ಮಾಡಬೇಕಾದ್ರೆ ನಮ್ಮ ಮುಖ್ಯಮಂತ್ರಿಗಳು ಭಾಳ ಎಚ್ಚರಿಕೆಯ ಹೆಜ್ಜೆಯನ್ನು ಇಡ್ತಾರೆ. ಅಲ್ಲಲ್ಲಿ ವಿಚಾರಗಳನ್ನು ಅಲ್ಲಿ ಹಿರಿಯ ತಜ್ಞರ ಜೊತೆ ಮಾತಾಡುವಂಥದ್ದು ಇದೆಲ್ಲ ಈ ಹಿಂದೆನೂ ಕೂಡ ನಡ್ಕೊಂಬಂದಿದೆ. ಆ ಕಾರಣಕ್ಕೆ ಅವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗ್ತಾ ಇರುವಂಥದ್ದು. ಯಾರೋ ಅಡ್ಡಾದಿಡ್ಡಿ ವರದಿಯನ್ನು ಓದ್ಬಿಡೋದು ಅಥವಾ ಅವರ ಹಕ್ಕಿಗೆ, ಅವರ ಸ್ಥಾನಕ್ಕೆ ಚ್ಯುತಿ ಬರುವಂತಹ ಯಾವುದೇ ತಪ್ಪು ಅಥವಾ ಚ್ಯುತಿ ಬರುವಂಥ ಪ್ರಯತ್ನಗಳು ಅಲ್ಲೆಲ್ಲೂ ಕೂಡ ಕಾಣೋದಿಲ್ಲ. ಆ ಕಾರಣಕ್ಕೆ ಅದು ಸರಿಯಾದ ವರದಿ ಬರುತ್ತೆ ಎನ್ನುವಂಥ ನಿರೀಕ್ಷೆ ನಮ್ಮಲ್ಲೂ ಕೂಡ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ನಾವೆಲ್ಲ ಕಾಯ್ತಾ ಇದ್ದೀವಿ. ಆ ಥರದ ಹಿನ್ನಡೆ ಎನ್ನುವಂಥ ಆಲೋಚನೆಗಳು ನಮ್ಮಲ್ಲಿ ಇಲ್ಲ. ಯಾಕಂದ್ರೆ ನಮ್ಮಲ್ಲೂ ಕೂಡ ಅನೇಕ ಶಾಸಕರು, ಒಕ್ಕಲಿಗ ಶಾಸಕರಿದ್ದಾರೆ. ಅವರ ಒಂದು ಎಚ್ಚರಿಕೆಯ ನಡೆಯೂ ಕೂಡ ನಮ್ಮಲ್ಲಿ ಇರುತ್ತೆ. ನಾನು ಈಗಾಗಲೇ ಹೇಳಿದೆ, ಇದು ಸರ್ವ ಜನಾಂಗದ ಒಂದು ಪಕ್ಷ. ಇಲ್ಲಿ ಒಕ್ಕಲಿಗ ಅನ್ನೋದು, ಲಿಂಗಾಯತ ಅನ್ನುವಂಥದ್ದು, ಪರಿಶಿಷ್ಟ ಪಂಗಡ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ. ಯಾವ ಜನಾಂಗ ಹೆಚ್ಚಿದೆ ಅದನ್ನು ತೋರಿಸ್ಲೇಬೇಕು, ಯಾವ ಜನಾಂಗ ಕಡಿಮೆ ಇದೆ ಅದನ್ನು ತೋರಿಸ್ಲೇಬೇಕು. ನಮ್ಮ ಒಕ್ಕಲಿಗರ ಸಂಖ್ಯೆ ಬಹಳಷ್ಟು ಒಂದು ಕೋಟಿಗಿಂತಲೂ ಮಿಗಿಲಾಗಿ ಇದೆ ಎನ್ನುವಂತಹ ಒಂದು ಅಂಕಿ ಸಂಖ್ಯೆಗಳು ನಮಗೆ ದೊರಕ್ತಾ ಇದೆ. ಅದರ ಆಧಾರವನ್ನು ಇಟ್ಕೊಂಡು ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಶಾಸಕರೆಲ್ಲ ಆ ಕೆಲಸಗಳನ್ನು ನಮ್ಮ ಮುಖ್ಯಮಂತ್ರಿಗಳು ಒಪ್ಪಿಸುವಂತಹ ಕೆಲಸಗಳನ್ನು ಮಾಡ್ತಾರೆ. ಮುಖ್ಯಮಂತ್ರಿಗಳು ಕೂಡ ಯಾರು ಕೂಡ ಈ ಜಾತಿ ಗಣತಿಯ ವರದಿಯ ಬಗ್ಗೆ ಯಾರು ಪ್ರಶ್ನೆ ಮಾಡಬಾರ್ದು, ಆ ಮಟ್ಟಕ್ಕೆ ಇರ್ತಾರೆ.